Hi guys, ನಮಸ್ತೆ, welcome back to my channel. ಪಾಪು ಬೆಳಿಗ್ಗೆ 7 ಗಂಟೆಗೆ ಎದ್ಬಿಟ್ಟಿದ್ದಾನೆ ಇವತ್ತು. ಎದ್ದ ತಕ್ಷಣ ಅವನಿಗೆ ಬಾದಾಮಿ ಕೊಟ್ಬಿಟ್ಟು ಹಾಲೇನು ಮಾಮೂಲಿ ಕುಡಿಯೋದು ಬಿಟ್ಟಿದ್ದಾನಲ್ಲ ಇವಾಗ, ಅದಕ್ಕೆ ಅಥವಾ ಡೈರೆಕ್ಟ್ ತಿಂಡಿನೇ ತಿನ್ನಿಸ್ಬಿಡೋಣ, ತಿಂಡಿ ತಿನ್ನಿಸಿ ಮಲಗಿಸೋಣ, ಅವಾಗ ಒಂದು ಸ್ವಲ್ಪ ಆರಾಮಾಗಿ ಮಲ್ಕೊತಾನೆ ಅಂದ್ಬಿಟ್ಟು ತಿಂಡಿ ತಿನ್ನಿಸ್ದೆ. ಸುಮ್ಮನೆ ಸಿಡಿ ಸಿಡಿ ಅಂತಿದ್ದ, ಲಾಲಿಗೆ ಹಾಕ್ದೆ, ಮಲಗಲೇ ಇಲ್ಲ ಅವನು. ಅದಕ್ಕೆ ವಾಪಸ್ ಎತ್ಕೊಂಬಿಟ್ಟು ತಿಂಡಿ ತಿನ್ನಿಸ್ಬಿಟ್ಟು ಆಮೇಲೆ ಒಟ್ಟಿಗೆ ಮಲಗಿಸೋಣ ಅಂದ್ಬಿಟ್ಟು ತಿಂಡಿ ತಿನ್ನಿಸ್ತಿದ್ದೆ. ಅವನು ಎಲ್ಲ ಹತ್ತುತ್ತಾ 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 ಇದ್ದಾನೆ. ಅದು ಎಷ್ಟು ಅಂತ ಹತ್ತುತ್ತೋ ಇದು, ಅಯ್ಯೋ ದೇವರೇ. ಪ್ರತಿಮಕ್ಕ ಕಾಲ್ ಮಾಡಿದ್ಲು, ಸ್ಪೀಕರ್ ಆನ್ ಮಾಡ್ಕೊಂಡು ಮಾತಾಡ್ತಾ ಇದ್ವಿ. ಇವನು ಆ ಕಡೆ ತಿರ್ಕೊಂಡು ಆ ಬುಟ್ಟಿ ಒಳಗಡೆ ಏನೇನೋ ಸಾಮಾನು ಇತ್ತಲ್ಲ ಅದೆಲ್ಲ ತೊಗೊಂಡು ಥಿಂಗ್ಸ್ ಎಲ್ಲ ತೊಗೊಂಡು ಆಟ ಆಡ್ತಾ ಕೂತಿದ್ದ. ಅವಳು ಕಾಲ್ ಮಾಡಿದ ತಕ್ಷಣ ಮಾತಾಡ್ತಿದ್ರೆ ಅವಳು ವಾಯ್ಸ್ ಕೇಳ್ಕೊಂಡು ಆ ಅಂತ ಕಿರ್ಚ್ಕೊಂಡು ಬಂದು ಈ ಕಡೆ ಅದೆಲ್ಲ ಬಿಟ್ಬಿಟ್ಟು ಈ ಕಡೆ ತಿರ್ಕೊಂಡು ಮೊಬೈಲ್ ಕಿತ್ಕೊಳಕ್ಕೆ ಬಂದಿದ್ದಾನೆ ಕಳ್ಳ. ಇವನಿಗಿನ್ನ ನಾನು ಮೊಬೈಲೆಲ್ಲ ಇನ್ನೂ ಅಷ್ಟೊಂದು ಅಭ್ಯಾಸ ಮಾಡಿಸಿಲ್ಲ. ಅವ್ನ ಕೈಗೆ ಕೊಡಲ್ಲ ಮೊಬೈಲ್ನ, ಅವ್ನಿಗೆ ಸ್ಕ್ರೀನ್ ತೋರಿಸಲ್ಲ. ಅವರಪ್ಪ ವೀಡಿಯೋ ಕಾಲ್ ಮಾಡಿದ್ರೂ ಬರೀ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ಮಾತ್ರ ಅವ್ರ ಅಪ್ಪಂಗೆ ತೋರಿಸ್ತೀನಿ. ಇವನಿಗೆ ಅವ್ರ ಅಪ್ಪನ ಫೇಸ್ ಕೂಡ ತೋರಿಸಲ್ಲ ನಾನು. ಅಷ್ಟೊಂದು ಕಂಟ್ರೋಲ್ ಮಾಡ್ತಾಯಿದ್ದೀನಿ ನಾನು ಮೊಬೈಲ್ನ. ನನಗೆ ಯಾಕೋ ಸ್ವಲ್ಪನೂ ಇಷ್ಟ ಇಲ್ಲ ಅವನಿಗೆ ಮೊಬೈಲೆಲ್ಲ ಅಭ್ಯಾಸ ಮಾಡಿಸೋದು. ಅದಕ್ಕೆ ನಾನು ಚಿಕ್ಕ ಪಾಪುಯಿಂದನೂ ಅವನಿಗೆ ಅದನ್ನು ಅವಾಯ್ಡ್ ಮಾಡ್ತಾ ಬಂದಿದ್ದೀನಿ.
ಚಿನ್ನು ಯಾರು? ಚಿನ್ನು ಯಾರು? ನಾನು. ಚಿನ್ನು ಯಾರು? ಚಿನ್ನು ಯಾರು? ನಾನು. ಹೇಳು, ಚಿನ್ನು ಯಾರು ಹೇಳು.
ಹೇಳು. ನಾನು ನಾನು ನಾನು. ಏ
ನೋಡ್ಕೊಂಡು ನೋಡಿದ್ನ. ಚಿನ್ನು ಯಾರು? ಫ್ಯಾನ್ ಎಲ್ಲಿ? ಫ್ಯಾನು ಅಲ್ಲಿ. ಚಪ್ಪಾಳೆ ಹೆಂಗೆ ಹೊಡಿಯೋದು? ಚಪ್ಪಾಳೆನಾ?
ರಚ್ಚು ತಲೆ ಬತ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಕೂದಲೆಲ್ಲ ಕಿತ್ತು ಕಿತ್ತು ಬಿಸಾಕ್ತಾವಳೆ ಇಲ್ಲಿ. ಎಂಥ ಅದ್ಭುತವಾದ ಹೊಸ ಹೇರ್ ಸ್ಟೈಲ್ ಕಂಡುಹಿಡಿತಾಳೆ ಅಂದರೆ ಈಗ ರಚ್ಚು, ನೀವು ಯಾವತ್ತೂ ಆ ಹೇರ್ ಸ್ಟೈಲ್ನ ನೋಡಿರಲ್ಲ, ಹಿಂದೆ ನೋಡಿರಲ್ಲ, ಮುಂದೆ ನೋಡೋಕ್ಕೂ ಆಗಲ್ಲ ಅಂಥ ಹೇರ್ ಸ್ಟೈಲ್ ಮಾಡ್ತಾಳೆ ಈಗೆಲ್ಲ ನೋಡಿ.
ನೋಡಿ ಎಷ್ಟು ಚೆನ್ನಾಗಿದೆ ನೋಡ್ಕೊಂಡು ನೋಡಿ.
ಪಾಪುಗೆ ಸಂಜೆ papaya ಕೊಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ವಿಡಿಯೋ ಮಾಡ್ತಾ ಇರೋದು ಯಾರದು? ಯಾರದು ರಥ ಏರಿ ಕೂತ್ಕೊಂಡಿರೋದು? ಅಲ್ಲ, ಅಪ್ಪ ಇಲ್ಲಪ್ಪ, ಅಪ್ಪ ಅಲ್ಲಿ, ಅಪ್ಪನ್ ತೋರ್ಸು. ಅಪ್ಪ ಇಲ್ಲಿ, ಅಲ್ಲಿ ನೋಡಲ್ಲ, ಅಪ್ಪ ತೋರ್ಸು. ಕರೆಕ್ಟಾಗಿ ತೋರಿಸ್ಬಿಟ್ಟ ಅಲ್ಲಿ ಅಪ್ಪನದು. ಅಮ್ಮ ಇಲ್ಲಿ, ಅಮ್ಮ ಪೂಜಮ್ಮ ಇಲ್ಲಿ, ಪೂಜಮ್ಮ ಕರಿ, ಪೂಜಮ್ಮನ.
ನಮ್ಮ ಮನೆಗಿವಾಗ ಹೊಸ ಬೈಕ್ ಬಂದಿದೆ, ತಗೊಂಡ ಇವತ್ತು. ಆಕಾಶ್ ಒಂದು ಬೈಕ್ ತೊಗೊಂಡಿದ್ದಾನೆ ಹೊಸ್ತು, ಖುಷಿ ಆಗುತ್ತೆ ಅಲ್ವಾ? ಆ್ಯಕ್ಚುಲಿ ಪಾಪುಗೆ, ಸಾರಿ, ಪಾಪು ಹುಟ್ಟಿದಾಗ ಅವನಿಗೆ ಯಾವ ಅಕ್ಷರದಿಂದ ಹೆಸರು ಬರಬೇಕು ಅಂತ ಕೇಳೋಣ ಅಂದ್ಬಿಟ್ಟು ಶಾಸ್ತ್ರ ಕೇಳೋಕ್ಕೆ ಅಂತ ಹೋಗಿದ್ರು. ಹಂಗೆ ಆಕಾಶಂಗೂ ಶಾಸ್ತ್ರ ಕೇಳಿದರು. ಅವ್ರು ಹೇಳಿದ್ರಂತೆ ಅವಾಗ, ಇವನು ಹುಟ್ಟಿರೋದು ಸೋದ್ರ ಮಾವಂಗೆ ತುಂಬ ಅದೃಷ್ಟ ಕೊಡುತ್ತೆ ಅಂತ ಹೇಳಿದ್ರಂತೆ. ಅದು ಆ್ಯಕ್ಚುಲಿ ನೋಡ್ತಾ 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 ಒಂದೊಂದೇ ಅಬ್ಸರ್ವ್ ಮಾಡ್ತಿದ್ರೆ ಅದು ನಿಜ ಅಂತ ಅನ್ನಿಸ್ತಾ ಇದೆ ಇವಾಗ. ಆ್ಯಕ್ಚುಲಿ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರು ಏನು ತಪ್ಪು ಮಾಡ್ತೀವಿ ಗೊತ್ತಾ? ಪ್ರತಿಯೊಂದಕ್ಕೂ ಲೋನ್ ಮಾಡ್ಕೋತೀವಿ, EMI ಮಾಡ್ಕೊಳ್ಳೋದು, ಇಲ್ಲ ಒಂದು ಐಟಮ್ಸ್ ಬೇಕು ಅಂದರೆ ಬಡ್ಡಿಗೆ ಸಾಲ ಮಾಡೋದು, ಇಲ್ಲ ಅಂದರೆ ತೊಗೊಂಡೋಗಿ ಚಿನ್ನ ತೊಗೊಂಡೋಗಿ ಬ್ಯಾಂಕಲ್ಲಿ ಇಟ್ಬಿಟ್ಟು ದುಡ್ಡು ತರೋದು, ಒಂದು ಥಿಂಗ್ಸ್ ತೊಗೊಂಬರೋದು, ಇದು ಮಾಡ್ತೀವಿ. ಇದು ಮಾಡೋದ್ರಿಂದನೇ ಆ್ಯಕ್ಚುಲಿ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರು ನಾವು ಬೆಳೆಯೋದಕ್ಕೆ ಸಾಧ್ಯ ಇಲ್ಲ ನನ್ನ ಪ್ರಕಾರ. ನನಗೆ ಆ ಥರ ಅನಿಸುತ್ತಪ್ಪ. ಇವಾಗ ಏನೋ ಒಂದು ಟಿವಿ ಬೇಕು, ಒಂದು ಫ್ರಿಡ್ಜ್ ಬೇಕು, ಒಂದು ಗ್ರೈಂಡರ್ ಬೇಕು ಅಂದ್ಕೊಳ್ಳಿ, ಅದೆಲ್ಲನೂ ಬಡ್ಡಿಗೆ ಸಾಲ ಮಾಡ್ಕೊಂಡು ತರೋದು, ಇಲ್ಲ EMI ತಗೊಳ್ಳೋದು, ನಿಜವಾಗ್ಲೂ ಎಷ್ಟು ಅಮೌಂಟು ವೇಸ್ಟ್ ಅನಿಸುತ್ತೆ ಗೊತ್ತಾ ನನಗೆ. ಅದಕ್ಕಿಂತ ಇವಾಗ ನಮ್ಗೆ ಸ್ಯಾಲ್ರಿ ಎಷ್ಟಾದರೂ ಬರಲಿ, 10,000 ಆದರೂ ಬರಲಿ, 20,000 ಆದರೂ ಬರಲಿ, 50, 1 ಲಕ್ಷನೋ, ಮಂತ್ಲಿ ಮಂತ್ಲಿ ನಾವು ಇವಾಗ ಒಂದು ಐಟಮ್ ಬೇಕು ಅಂದಾಗ ಒಂದು ಸೇವಿಂಗ್ಸ್ ಅಂತ ಮಾಡ್ಕೊಬೇಕಲ್ವ? ಆ ಸೇವಿಂಗ್ಸಲ್ಲಿ ನಾವು ಆ ಐಟಮ್ನ ಪರ್ಚೇಸ್ ಮಾಡಿದ್ರೆ ನಮಗೆ ದುಡ್ಡು ಸೇವ್ ಆಗುತ್ತೆ. ಅದು ಬಿಟ್ಟು EMI ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಬರೀ ಜೀವನ ಪರ್ಯಂತ ಬರೀ ಸಾಲ ಕಟ್ಟೋದು, EMI ಕಟ್ಟೋದು, EMIಗಳು ತೀರ್ಸೋದು, ಬರೀ ಇದೇ ಆಗ್ಬಿಡುತ್ತೆ ಅಂತ ನನಗನ್ಸುತ್ತೆ. ಆ್ಯಕ್ಚುಲಿ ನನಗೆ ಈ ಥರ ಸಾಲ ಎಲ್ಲ ಮಾಡಿಕೊಂಡು ಥಿಂಗ್ಸ್ ತಗೊಳ್ಳೋದು ಅದು ಏನಾದರೂ ಅಷ್ಟೇ ನಂಗೆ ಇಷ್ಟ ಆಗಲ್ಲ. ನನಗೆ ಸೇವ್ ಮಾಡಬೇಕು ಮಸ್ಟ್, ಮನಿನ ಸೇವ್ ಮಾಡಬೇಕು. ಸೇವ್ ಮಾಡಿಬಿಟ್ಟು ಆಗಲಿ, ಅದಕ್ಕೇನು ಈಗ ಒಂದು ಐಟಮ್ ತೊಗೋಬೇಕಲ್ವ, ಫ್ರಿಡ್ಜ್ ತೊಗೋಬೇಕು, ಒಂದು 30,000 ಆಗುತ್ತೆ. 5 ತಿಂಗಳಾಗುತ್ತಾ, 10 ತಿಂಗಳೇ ಆಗಲಿ, ಸೇವ್ ಮಾಡೋದು ದುಡ್ಡನ್ನ. ಈಗ ಫ್ರಿಡ್ಜ್ ಇಲ್ಲ ಅಂದರೆ ಏನು ಬದುಕೋಕ್ಕಾಗಲ್ವಾ? ಎಕ್ಸಾಂಪಲ್ ಹೇಳ್ತಾ ಇರೋದು ಫ್ರಿಡ್ಜ್ ಅಂತ ಅಷ್ಟೇ. ಒಂದು ಟಿವಿ ಇಲ್ದಿದ್ರೆ ಬದುಕೋಕ್ಕಾಗಲ್ವಾ? 10 ತಿಂಗಳು EMI ಕಟ್ತೀವಲ್ವ, ಅದೇ ಥರ 10 ತಿಂಗಳು ಸೇವಿಂಗ್ಸ್ ಮಾಡೋದು, ಐಟಮ್ ತೊಗೊಳ್ಳೋದು, ಅವಾಗ ನಮಗೂ ದುಡ್ಡು ಸೇವ್ ಆಗುತ್ತೆ. ಆ EMI ಕಟ್ಟೋದಂತೆ, ಬಡ್ಡಿ ಮಾಡಿ ಸಾಲ ತಗೊಂಡ ಬಡ್ಡಿ ಕಟ್ಟೋದಂತೆ, ಯಾಕೆ ಬೇಕಿವೆಲ್ಲ ಅನಿಸುತ್ತೆ. ಆ್ಯಕ್ಚುಲಿ ಇದನ್ನು ನಾನಂತೂ ಫಾಲೋ ಮಾಡ್ತೀನಪ್ಪ. ಒಂದು ಟಿಪ್ಸ್ ಇದು ಅಷ್ಟೆ. ಸಾಲ ಮಾಡಿ ಮಾಡಿ ಥಿಂಗ್ಸ್ ತಗೋತಾರಲ್ಲ ಅವ್ರಿಗೆ ಇದೊಂದು ಟಿಪ್ಸು. ನಮಗೆ ಎಷ್ಟೊಂದು ದುಡ್ಡು ಸೇವ್ ಆಗುತ್ತೆ ಆ್ಯಕ್ಚುಲಿ ನಾವು ಆ ಥರ ಸೇವ್ ಮಾಡಿಕೊಂಡು ಥಿಂಗ್ಸ್ನ ತಗೊಳ್ಳೋದ್ರಿಂದ. ಏನೂ ಮಾಡೋಕ್ಕಾಗಲ್ಲ, ಕೆಲವರು ಅದೇ ಅಭ್ಯಾಸ ಆಗ್ಬಿಟ್ಟಿರುತ್ತೆ, ಮಾಡ್ತಾರೆ. ಬುದ್ಧಿವಂತರು ನನ್ನ ಥರ ಮಾಡ್ತಾರೆ, ಸಾಲ ಮಾಡ್ಕೊಳ್ಳಲ್ಲ.
ಇವಾಗೆಲ್ಲ ಒಂದು ಕಡೆ ಇನ್ವೆಸ್ಟ್ ಮಾಡ್ತಾಯಿದ್ದೀವಿ, ಈಗ ಲಾಭ ಬರೋ ಥರ ಏನಾದರೂ ಇನ್ವೆಸ್ಟ್ ಮಾಡ್ತಾಯಿದ್ದೀವಿ ಅಂದರೆ ಆವಾಗ ದೊಡ್ಡ ದೊಡ್ಡ ಅಮೌಂಟ್ ಬೇಕಾಗಿರುತ್ತೆ. ಆವಾಗ ಒಂದು ಸಾಲ ಮಾಡಿದ್ರೆ ಅದೊಂಥರ. ಅದು ಬಿಟ್ಟು ಸಣ್ಣ ಪುಟ್ಟ ವಸ್ತುಗಳಿಗೆಲ್ಲ ನಾವು ಸಾಲ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವು ಲೈಫಲ್ಲಿ ಬೆಳೆಯೋಕ್ಕೆ ಆಗಲ್ಲ. ಹೆಂಗಿರ್ತೀವಿ ಹಂಗೆ ಇರ್ತೀವಿ. ಒಂದು ಸಾಲ ತೀರ್ಸೋದಕ್ಕೆ ಇನ್ನೊಂದು ಸಾಲ, ಇನ್ನೊಂದು ಸಾಲ ತೀರ್ಸೋದಕ್ಕೆ ಮತ್ತೊಂದು ಸಾಲ, ಇದೇ ಥರ ನಮ್ಮ ಲೈಫಲ್ಲಿ ಸಾಲ ಕಟ್ಟಿ ಕಟ್ಟಿ ಕಟ್ಟಿನೇ ಕೊನೆಗೆ ಒಂದಿನ ಶಿವ ಶಿವ ಆಗ್ಬಿಡ್ತೀವಿ ನಾವು ಅಷ್ಟೆ. ಯಾರೋ ಚಕ್ಕೋತ ಕೊಟ್ಟಿದ್ರು, ಎಷ್ಟು ಸಖತ್ತಾಗಿದೆ ಗೊತ್ತಾ ನೋಡಿ, ಸ್ವೀಟಾಗಿದೆ. ಹುಳಿ ಇದೊಂಚೂರು ಹುಳಿನೇ ಇಲ್ಲ, ಅಷ್ಟು ಚೆನ್ನಾಗಿದೆ, ಸ್ವೀಟ್ ಸ್ವೀಟಾಗಿದೆ. ಅದಕ್ಕೆ ತಿಂತಾ ಕೂತಿದ್ದೀನಿ. ಚಕ್ಕೋತನ ಆ್ಯಕ್ಚುಲಿ ತಿಂಗಳಿಗೆ ಒಂದ್ಸರಿನಾದರೂ ತಿನ್ಬೇಕಂತೆ ಯಾರೋ ಹೇಳ್ತಿದ್ರು. ಆಮೇಲೆ ಚಕ್ಕೋತ ತಿನ್ನೋದಕ್ಕೂ 2 ಗಂಟೆ ಮುಂಚೆ ಏನೂ ತಿಂದಿರಬಾರ್ದಂತೆ, ಚಕ್ಕೋತ ತಿಂದಮೇಲೆ 2 ಗಂಟೆವರೆಗೂ ಏನೂ ತಿನ್ನಬಾರ್ದಂತೆ. ಏನು ರೀಸನ್ ಏನೋ ನನಗೂ ಗೊತ್ತಿಲ್ಲ, ಏನೋ ಕೇಳಿದ್ದು ಅಷ್ಟೆ. ಬಟ್ ಚೆನ್ನಾಗಿದೆ. ಸಿಟ್ರಿಕ್ ಆ್ಯಸಿಡ್ ಫ್ರೂಟ್ಸ್ ಹೆಂಗೆ ಅಂದರೆ ಆಯಾ ಸೀಸನಲ್ಲಿ ಯಾವ್ಯಾವ ಹಣ್ಣು ಸಿಗುತ್ತೋ ಅದನ್ನು ತಿನ್ಬಿಡ್ಬೇಕು. ಸೀಸನಲ್ಲಿ ಬಿಡುತ್ತಲ್ಲ ಫ್ರೂಟ್ಸು, ಅದು ಆ್ಯಕ್ಚುಲಿ ಚೆನ್ನಾಗಿರುತ್ತೆ. ಜೊತೆಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಅದಕ್ಕೆ ಸಿಕ್ಕಿದಾಗ ತಿಂದ್ಬಿಡ್ತೀನಿ.
ನಂಗೊಂದು ಕೊಡಪ್ಪ, ನಂಗೊಂದು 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 ನಂಗೆ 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 ನಂಗೆ. ಏನಪ್ಪ ಅದು ಕೈಯಲ್ಲಿ ಪಾಪ?
ಬಂಗಾರ ಬಂಗಾರ.
ಕೈಯಲ್ಲೇನು?
ಕೊಡಲ್ಲ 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 ಕೊಡಲ್ಲ
ತೋರ್ಸು ತೋರ್ಸು
ಕೊಡಲ್ಲ ಕೊಡಲ್ಲ.
ತೋರ್ಸು ನಂಗೊಂದು.
ತಿನ್ನ ತಿನ್ನ. ನಂಗೆ ನಂಗೆ ನಂಗೆ.
ಎಲ್ಲಿ ತೋರ್ಸಮ್ಮ, ಹೆಂಗಿದೆ ತೋರ್ಸಮ್ಮ ನಂಗದು.
ಅದು ಅದು ತೋರ್ಸು, ಅದು ತೋರ್ಸು.
ನನ್ಗೆ ಕೊಟ್ಬಿಟ್ಟು
ಕೊಡಲ್ಲ. ಬತ್ತು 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 ಬತ್ತು.
ಕೊಡಿ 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 ಕೊಡಿ. ಕೊಡಲ್ಲ ಕೊಡಲ್ಲ. ಕೊಟ್ಯಾ? ಇಲ್ಲ ಇಲ್ಲ ಇಲ್ಲ, ಕೊಡಲ್ಲ ಕೊಡಲ್ಲ.
ಆವಾಗಲೇ ಕೈಯಲ್ಲಿ ಗೋಲ್ಡ್ ರಿಂಗ್ ಇಟ್ಕೊಂಡು ಆಟಾಡ್ತಿದ್ದ, ಅದನ್ನು ಕಿತ್ಕೊಂಡಿದ್ದಕ್ಕೆ ಈಗ ಕಾಲಲ್ಲಿರೋ ಉಂಗುರ ಕೀಳೋಕೆ ಹೋಗಿದ್ದಾನೆ. ನೋಡ್ತಾ ಇರಿ ಇವಾಗ ಯಾವ ಥರ ಅವನು ವಾಕರಲ್ಲಿ ತಾನೇ ಯಾರ್ದು ಸಪೋರ್ಟ್ ಇಲ್ದೇ ಯಾವ ಥರ ಹತ್ತು ಕೂತ್ಕೊತಾನೆ ಅಂತ. ಒಬ್ಬೊಬ್ಬನೇ ಈ ಥರ ಬಿಟ್ಟು ಹೋಗೋಕ್ಕೆ ಕಷ್ಟ ನನ್ನ. ವಾಕರ್ ಹಿಂದೆ ಮುಂದೆ ಹೊರ್ಟೋಗ್ಬಿಡುತ್ತಲ್ಲ, ಆವಾಗ ಬಿದ್ದುಬಿಡ್ತಾನೆ ಅಂತ. ವಾಕರ್ನ ಹಂಗೆ ಇಟ್ಕೊಂಬಿಟ್ರೆ ಗಟ್ಟಿಯಾಗಿ ಯಾರ್ದು ಸಪೋರ್ಟೇ ಬೇಕಿಲ್ಲ ಅವನಿಗೆ. ಮುಂದ್ಗಡೆ ತಿರ್ಕೊಂಡು ಕೂತ್ಕೊಳ್ಳೋಕೆ ಬರಲ್ಲ, ಹಾಗಾಗಿ ಈ ಥರ ಹಿಂದೆ ಉಲ್ಟಾ ಪಲ್ಟಾ ತಿರ್ಕೊಂಡು ತಿರ್ಕೊಂಡು ಕೂತ್ಕೊತಾನೆ ಇವಾಗ.
ಕೂತ್ಬಿಟ್ಟಾ? ಹಾಂ, ಏ ಕಳ್ಳ, ಬಿದ್ದರೆ ಏನು ಮಾಡೋದು? ಏ.
ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ Take care, tata, bye.
ಹೋಗಲ್ಲಿ, ಒಳಗಡೆ ಹೋಗು.